ಆ, ಎಲ್ರಿಗೂ ಜೈ ಭೀಮ್ ಸ್ನೇಹಿತರೆ, ಜೈ ಭೀಮ್. ಕೆಲವೊಂದು ವಿಚಾರಗಳನ್ನ ನಿಮ್ ಜೊತೆ ಹಂಚ್ಕೋಬೇಕು ಅಂತ ನಾವೆಲ್ಲರೂ ಒಟ್ಟಿಗೆ ಬಂದು ಈ ಲೈವ್ ಮೂಲಕ ಆ, ನಿಮ್ಮ ಹತ್ರ ವಿಚಾರಗಳನ್ನ ಮಾಡ್ತಾ ಮಾತಾಡ್ತಾ ಇರೋದು. ಹೀಗೆ ಎಲ್ಲರೂ ಗುಂಪು ಗುಂಪಾಗಿ ಲೈವ್ ಬರುವಂತ ಕಾಯ- ಉದ್ದೇಶ ಏನು ಅಂತಂದ್ರೆ, ಆ, ಕೆಲವೊಬ್ರು ನಾಲಾಯಕರು ಅಪಪ್ರಚಾರದಲ್ಲಿ ತೊಡಗಿದ್ದಾರೆ. ಏನು ನಮ್ಮ ರಥಯಾತ್ರೆಗೆ ಸಂಬಂಧಪಟ್ಟಂತೆ ಕೆಲವೊಂದು ಅಪಪ್ರಚಾರಗಳನ್ನ ಶುರು ಮಾಡಿದ್ದಾರೆ. ಈ ರಥಯಾತ್ರೆಯಲ್ಲಿ ಆ, ಭಾಸ್ಕರ್ ಪ್ರಸಾದ್ ಇಲ್ಲ, ಆ ರಥಯಾತ್ರೆಯಲ್ಲಿ ಭಾಗವಹಿಸುವಂತ ಭಾಸ್ಕರ್ ಪ್ರಸಾದ್ ಮೇಲೆ ಆ, ಒಂದಷ್ಟು ಕೇಸ್ಗಳಾಗೋಗಿದ್ದಾವೆ, ವಾರೆಂಟ್ ಆಗೋಗಿದ್ದಾವೆ, ಅರೆಸ್ಟ್ ಆಗೋಗಿದ್ದಾರೆ, ರಥಯಾತ್ರೆಯಲ್ಲಿ ಭಾಸ್ಕರ್ ಪ್ರಸಾದ್ ಇಲ್ಲ ಅನ್ನೋದು ಒಂದು ಅನ್ನುವಂಥದ್ದು ಅಪಪ್ರಚಾರಗಳು ಒಂದು ಕಡೆ. ನೋಡಿ, ಇಲ್ಲೇ ಕೂತಿದ್ದೀವಿ ಇಡೀ ಗುಂಪಿನ ಸಮೇತ. ನಾನು ಯಾಕೆ ಎಲ್ಲರ ಜೊತೆ ಲೈವ್ ಬಂದು ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ಈಗ ನಾನು ಒಬ್ಬರೇ ಇದ್ದಿದ್ರೆ ಎಲ್ಲೋ ಮನೇಲಿ ಕೂತ್ ಮಾತಾಡ್ತಿದ್ದೀನಿ ಅಂತ ಆಗ್ಬೋದಿತ್ತು. ನಾವು ಇಡೀ ರಥಯಾತ್ರೆ ತಂಡ ಏನಿದೆ ಆ ತಂಡದ ಜೊತೆನಲ್ಲಿ ಇವತ್ತು ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ. ಇನ್ ಕೆಲವರು ಹೊರಗಡೆ ಇದ್ದಾರೆ. ಆ ನಂತರ ಕನ್ಫ್ಯೂಸ್ ಆಗ್ತಾ ಇದ್ದಾರೆ. ಅವ್ರಿಗೆ ಕ್ಲಿಯರ್ ಮಾಡೋದಕ್ಕೋಸ್ಕರ ನಾನು ಇವತ್ತು ಈ ಲೈವ್ ನ ಆ, ಮಾಡ್ತಾ ಇರುವಂತದ್ದು. ಆ ತರದ ಯಾವುದೇ ಅಪಾಪೋಲಿಗಳ ಕುತಂತ್ರಗಳಿಗೆ, ಸುಳ್ಳು ಸುದ್ದಿಗಳಿಗೆ ದಯಮಾಡಿ ನೀವು ಬಲಿಯಾಗಬೇಡಿ. ಮತ್ತೆ ಒಂದು ಹೇಳ್ತಾ ಇದ್ದೀನಿ, ಈ ರೀತಿಯಾದಂತಹ ಅಪಪ್ರಚಾರಗಳನ್ನ ಮಾಡ್ತಾ ಇರೋದು ಸ್ನೇಹಿತರೆ ಬೇರೆ ಯಾವುದೋ ಸಮುದಾಯದವರು, ಬೇರೆ ಯಾರೋ ನನ್ನ ಶತ್ರುಗಳಂತೂ ಖಂಡಿತ ಅಲ್ಲ. ಏನು ಈ ರಥಯಾತ್ರೆ ದಿಕ್ಕು ಬದಲಾಗಿದೆ, ರೂಟ್ ಬದಲಾಗಿದೆ, ದಿನಾಂಕ ಬದಲಾಗಿದೆ, ಭಾಸ್ಕರ್ ಪ್ರಸಾದ್ ಇಲ್ಲ, ಅರೆಸ್ಟ್ ಆಗೋಗಿದ್ದಾರೆ, ಅರೆಸ್ಟ್ ವಾರೆಂಟ್ ಬಂದ್ಬಿಟ್ಟಿದೆ, ಎತ್ಕೊಂಡೋಗ್ಬಿಟ್ಟಿದ್ದಾರೆ ಭಾಸ್ಕರ್ ಪ್ರಸಾದ್ ಅಂತ ಪ್ರಚಾರ ಮಾಡ್ತಿದ್ರಲ್ಲ, ಇವರು ಬೇರೆ ಯಾರೋ ಒಬ್ರು ನೋಡಿ, ಇವರು ಬೇರೆ ಯಾರೂ ಅಲ್ಲ, ಮಾದಿಗ ಸಮುದಾಯದ ಒಳ ಮೀಸಲಾತಿ ಹೋರಾಟಗಾರರು ಅಂತ ಹೇಳ್ಕೊಳ್ತಾ ಇರುವಂತಹ ಕೆಲವು ಡೋಂಗಿಗಳು. ನಾನು ಬಹಳ ಆ, ಕೆಟ್ಟದಾಗಿ ಮಾತಾಡ್ಬೇಕಾಗ್ತದೆ ಅವ್ರ ಬಗ್ಗೆ, ಬೇಡ ಅನ್ನೋ ಕಾರಣಕ್ಕೆ ಆ ತಾಳ್ಮೆಯಿಂದ ಹೇಳ್ತಾ ಇದ್ದೀನಿ. ಈ ರೀತಿ ಅಪಪ್ರಚಾರ ನಮ್ಮ ಬಗ್ಗೆ ಮಾಡ್ತಾ ಇರುವಂತವ್ರು ಬೇರೆ ಯಾವುದೋ ಸಮುದಾಯದವರು, ಬೇರೆ ಯಾವ ನನ್ನ ಶತ್ರುಗಳಲ್ಲ. ನಾವು ಕೂಡ ಒಳ ಮೀಸಲಾತಿ ಹೋರಾಟಗಾರರೇ ಅಂತ ಹೇಳ್ಕೊಳ್ತಾ ಇರುವಂತಹ ಕೆಲವು ಡೋಂಗಿ ನನ್ನ ಮಕ್ಕಳು ಈ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮತ್ತೆ ಯಾಕೆ ಅಂತಂದ್ರೆ, ಅವ್ರ ಜೊತೆಯಲ್ಲಿ ಕೆಲವು ಮಾದಿಗ ಸಮುದಾಯದ ರಾಜಕಾರಣಿಗಳಿದಾರಲ್ಲ, ಗೊತ್ತಿದಲ್ಲ ನಿಮಗೆ ನಾನು ಯಾರ ಬಗ್ಗೆ ಮಾತಾಡ್ತೀನಿ ಮಾದಿಗ ಸಮುದಾಯ ರಾಜಕಾರಣಿಗಳಂತ. ಆ ಅಪಾಪೋಲಿ ರಾಜಕಾರಣಿಗಳು ಕೂಡ ಇದರೊಳಗಡೆ ಕೈ ಜೋಡಿಸಿದ್ದಾರೆ. ಯಾವುದೇ ಜಿಲ್ಲೆಗಳಿಗೆ ನಾವು ಹೋದ್ರೆ ಅಲ್ಲಿ ಯಾರಿಗಾದ್ರೂ ಎದುರಿಸೋದು, ನೀವು ಭಾಗವಹಿಸಬೇಡಿ ಅಂತ ಹೇಳೋದು, ಅದರಲ್ಲಿ ಭಾಗವಹಿಸೋದು ನಾಳೆ ದಿವಸ ನಮ್ಮ ಹತ್ರ ಬಂದಾಗ ನಿಮಗೆ ಕೆಲಸ ಕಾರ್ಯಗಳಿಲ್ಲ ಅನ್ನೋದು, ಇಂಥವೆಲ್ಲ ಕುತಂತ್ರಗಳು ಮಾಡಿದ್ದಾರೆ. ಬಟ್ ನನ್ನ ಈ ಜನರ ಒಂದು ಶಕ್ತಿ ಹೇಗಿದೆ ಅಂತಂದ್ರೆ, ಈ ಸಂದರ್ಭದಲ್ಲಿ ಯಾವನ್ ಏನೇ ಎದುರಿಸಿದ್ರು, ಯಾವನ್ ಏನೇ ಆಮಿಷ ತೋರಿಸಿದ್ರು, ಯಾರ ಕುತಂತ್ರಕ್ಕೂ ಯಾವನ ಬೆದರಿಕೆಗೂ ಬೆದರಲಾರದಷ್ಟು ಮಟ್ಟಕ್ಕೆ ಬಹಳ ದೊಡ್ಡ ಒಂದು ಶಕ್ತಿಯಾಗಿ ಇವತ್ತು ಬೆಳೆದಿದ್ದಾರೆ. ಅದಕ್ಕೆ ಉದಾಹರಣೆಯಾಗಿ ನಮ್ಮ ಈ ರಥಯಾತ್ರೆ ಹೋಗ್ತಾ ಇರುವಂತ ಎಲ್ಲ ರೂಟ್ಗಳಲ್ಲೂ ಕೂಡ ನೀವು ನೋಡ್ತಾ ಇರುವಂತಹ ಆ ವಿಡಿಯೋಗಳೇ ಸಾಕ್ಷಿ. ಆ ಸಂಭ್ರಮ, ಆ ಒಂದು ಕೆಚ್ಚೆದೆ ಹೋರಾಟ, ಆ ಆಕ್ರೋಶ ಸರ್ಕಾರದ ವಿರುದ್ಧ, ಮತ್ತೆ ಆ, ನಾವು ಬಂದಿದ್ದೀವಿ, ನಮ್ಮ ಬಂಧುಗಳು ಬಂದಿದ್ದಾರೆ ಅನ್ನುವಂತಹ ಒಂದು ಏನು ಸಂಭ್ರಮ, ಇದನ್ನ ಬಹುಶಃ ನಮ್ಮ ಜೀವನದಲ್ಲಿ ಯಾವತ್ತೂ ಕೂಡ ನೋಡೋಕೆ ಸಾಧ್ಯ ಇಲ್ಲ. ಇನ್ ಮುಂದಕ್ಕೂ ನೋಡ್ತೀವೋ ಇಲ್ವೋ ಗೊತ್ತಿಲ್ಲ. ಹಿಂಗಿರುವಾಗ ಯಾತ್ರೆ ನಿಂತೋಗಿದೆ, ಯಾತ್ರೆ ಏನೋ ದಿಕ್ಕು ಬದಲಾಗಿದೆ ಅಂತ ಹೇಳ್ತಾ ಇರುವಂತಹ ಅಪಾಪೋಲಿಗಳು, ಅವರನ್ನ ಒಳ ಮೀಸಲಾತಿ ಹೋರಾಟಗಾರರು ಅಂತ ನನ್ನ ಕರೆಯಕ್ಕೆ ರೆಡಿನೇ ಇಲ್ಲ. ಅಪಾಪೋಲಿಗಳು, ದಿಕ್ಕೆಟ್ಟವರು. ಒಂದು ವೇಳೆ ಯಾಕೆ ಇದೆಲ್ಲ ಮಾಡ್ತಾ ಇದ್ದಾರೆ ಅಂತಂದ್ರೆ, ಈ ಒಳ ಮೀಸಲಾತಿಯ ಹೋರಾಟದ ವಿಷಯ ಏನಿದೆಯಲ್ಲ, ಇದು ಮುಗಿದೋಗ್ಬಾರ್ದು ಅವ್ರಿಗೆ. ಇದು ಸಾಲ್ವ್ ಆಗ್ಬಿಟ್ರೆ ತಮ್ಮ ಜೀವನ ನಡೆಯೋದಿಲ್ಲ, ತಮ್ಮ ರೇಷನ್ ಅಂಗಡಿ ಬಾಗಿಲುಗಳು ಹಾಕೋತವೆ, ನಾನು ಅವ್ರಿಗೆ ರೇಷನ್ಗೋಸ್ಕರ ಮತ್ತೆ ಬೀದಿಗೆ ಬರ್ಬೇಕಾಗ್ತದೆ. ಹಾಗಾಗಿ ಈಗ ಜೀವಂತ ಇರುವಂತಹ ಈ ಇಶ್ಯೂನ ಹಾಗೇ ಜೀವಂತವಾಗಿ ಇಟ್ಕೊಂಡು ಆ ಮೂಲಕ ರೇಷನ್ ಅಂಗಡಿನ ಯಾವ ಬೇಕಾದ್ರೆ ಓಪನ್ ಮಾಡ್ಕೊಂಡು ತಮ್ಮ ಹೊಟ್ಟೆ ಉರಿಯೋದು ಕೆಲಸವನ್ನು ಮಾಡಬೇಕಾಗಿದೆ ಕೆಲವರಿಗೆ. ಹಂಗಾಗಿ ಈ ಒಂದು ಹೋರಾಟದ ವಿರುದ್ಧ ಬಹಳ ದೊಡ್ಡ ಅಪವಾದವನ್ನು ಮಾಡಿ ನಾವು ಹಿಮ್ಮೆಟ್ಟುವಂತೆ ಮಾಡಿ ಈ ಇಶ್ಯೂನ ಹಾಗೆ ಜೀವಂತವಾಗಿ ಇಟ್ಕೊಂಡು ತಮ್ಮ ಜೀವನ ನಡೆಸುವಂತ ಕೆಲಸ ಕಾರ್ಯಗಳಲ್ಲಿ ಕೆಲವರು ತೊಡಗಿದ್ದಾರೆ. ಅವರು ಅಪಪ್ರಚಾರ ಮಾಡ್ತಾ ಇದ್ದಾರೆ, ಮಾಡ್ಕೊಳ್ಳಿ, ಸಾಯಿಲಿ. ಆದ್ರೆ ನಮ್ಮನ್ನ ಬೆಂಬಲಿಸ್ತಾ ಇರುವಂತಹ ಎಲ್ಲ ನನ್ನ ಪ್ರೀತಿಯ ಬಂಧುಗಳಲ್ಲಿ ಕೇಳ್ಕೊಳ್ಳುವಂಥದ್ದು, ನನ್ನ ಆತ್ಮೀಯ ಬಂಧುಗಳಲ್ಲಿ ಕೇಳ್ಕೊಳ್ಳುವಂಥದ್ದು, ಇಂತಹ ಯಾವುದೇ ಅಪಪ್ರಚಾರಗಳಿಗೆ ನೀವು ಕಿವಿ ಕೊಡಬೇಕಾಗಿಲ್ಲ. ಕೆ ಎಚ್ ಮುನಿಯಪ್ಪ ಮತ್ತು ಆರ್ ಬಿ ತಿಮ್ಮಾಪುರ ಇನ್ನ ನೂರು ಷಡ್ಯಂತ್ರಗಳನ್ನ ಮಾಡ್ರಿ ನೀವು. ನಾವು ಚಾಮರಾಜನಗರದಿಂದ ಹೊರಟಾಗಿಂದ ಇಲ್ಲಿವರೆಗೂ ಚಾಮರಾಜನಗರದಲ್ಲಿ ಏ ಅವ್ರನ್ನ ನೀವು ಸೇರಿಸಬೇಡಿ, ಅಲ್ಲಿ ನೀವು ಸೇರ್ಕೋಬೇಡಿ, ಮೈಸೂರು ಅಲ್ಲೆಲ್ಲ ಹೋಗ್ಬೇಡಿ, ಅವ್ರಿಗೆ ಬೆಂಬಲಿಸಬೇಡಿ, ಅವ್ರ ಜೊತೆ ನಿಲ್ಬೇಡಿ. ಆದ್ರೆ ಅವ್ರ ಯೋಗ್ಯತೆಗೆ ಅವ್ರ ಮುಖ ಮುರಿದಂಗೆ ಲಕ್ಷಾಂತರ ಜನ ಇಲ್ಲಿವರೆಗೂ ಕೂಡ ನಮ್ಮ ಜೊತೆ ಕೈ ಜಾಡಿಸಿದ್ದಾಯ್ತು, ನಡೆದಿದ್ದಾಯ್ತು, ಹಾಡು ಹೇಳಿದ್ದಾಯ್ತು, ಕುಣಿದಿದ್ದಾಯ್ತು, ಅಲ್ಲಿಗೆ ಹೊಡೆದಿದ್ದಾಯ್ತು, ಕಳಸಗಳನ್ನ ಹೊತ್ಕೊಂಡು ನಡೆದಿದ್ದಾಯ್ತು, ಹೆಣ್ಮಕ್ಳು ಹಾಡುಗಳನ್ನ ಹೇಳಿದ್ದಾಯ್ತು. ಈ ಎಲ್ಲ ಸಂಭ್ರಮದ ಜೊತೆಯಲ್ಲಿ ಸರ್ಕಾರದ ವಿರುದ್ಧವಾದ ನಮ್ಮ ಆಕ್ರೋಶ ಬಹಳ ದೊಡ್ಡ ಗಟ್ಟಿ ಧ್ವನಿಯಲ್ಲಿ ಹೋಗ್ತಾ ಇದೆ. ಇದನ್ನ ಅಳಸೋದಕ್ಕೆ ಯಾವ ಕೈಲೂ ಸಾಧ್ಯ ಇಲ್ಲ. ಸ್ನೇಹಿತರೆ, ಇದೇ ಎರಡನೇ ತಾರೀಕು, ಈಗ ಈಗೇನು ಮೇ ಎರಡನೇ ತಾರೀಕು ಶುರುವಾಗುತ್ತೆ. ಮೇ ಎರಡನೇ ತಾರೀಕು ಒಂದು ಕ್ಯಾಬಿನೆಟ್ ಮೀಟಿಂಗ್ ನ ವಿಶೇಷವಾಗಿ ಇಟ್ಕೊಂಡಿದ್ದೀವಿ ಅಂತ ಸರ್ಕಾರ ಅನೌನ್ಸ್ ಮಾಡಿದೆ. ಆ ಮೇ ಎರಡನೇ ತಾರೀಕಿನ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಈ ಸರ್ಕಾರ ಬಡ್ತಿ ನೇಮಕಾತಿ ಆದೇಶವನ್ನ ಹಿಂಪಡಿಬೇಕು ಅನ್ನುವಂತಹ ಆಗ್ರಹ ನಮ್ದಿದೆ. ಕಳೆದ ಏನು ಮಹದೇಶ್ವರ ಬೆಟ್ಟದಲ್ಲಿ ನಡೆದಂತಹ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಅದು ಸ್ಥಳೀಯವಾದ ವಿಚಾರಗಳನ್ನ ಬಹಳಷ್ಟು ಗಮನಿಸ್ತೀವಿ. ಹಾಗಾಗಿ ಮುಂದಿನ ಕ್ಯಾಬಿನೆಟ್ ಅಲ್ಲಿ ನಾವು ಗಂಭೀರವಾದ ವಿಷಯಗಳನ್ನ ಎತ್ಕೋತೀವಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ರಿಂದ ಅಲ್ಲಿವರೆಗೂ ತಾಳ್ಮೆಯನ್ನು ವಹಿಸಿದ್ದೀವಿ. ಇದೇ ಎರಡನೇ ತಾರೀಕು, ಮೇ ಎರಡನೇ ತಾರೀಕು ಬಡ್ತಿ ನೇಮಕಾತಿಯನ್ನ ತಡೆ ಹಿಡಿಯುವಂತಹ ಒಂದು ಪ್ರಕ್ರಿಯೆಗೆ ಅಥವಾ ಕ್ಯಾಬಿನೆಟ್ ಡಿಸಿಷನ್ಗೆ ಈ ಸರ್ಕಾರ ಮುಂದಾಗಲಿಲ್ಲ ಅಂತಂದ್ರೆ ನಾವು ತಗೊಳ್ಳುವಂತಹ ನಿರ್ಧಾರಗಳು ಅತ್ಯಂತ ಕಠಿಣವಾಗಿರ್ತದೆ, ಉಗ್ರ ಸ್ವರೂಪವಾಗಿರ್ತದೆ. ಇಷ್ಟು ದಿವಸ ನಾವು ಬಹಳ ಸಮಯ ಇದೆ, ಇರ್ಲಿ ಪರವಾಗಿಲ್ಲ, ಏನಾದ್ರೂ ಮಾಡ್ತಾರೆ ಅನ್ನೋ ತಾಳ್ಮೆಯಿಂದ ಬಂದಿದ್ದೀವಿ. ನಮ್ಮ ಪಾದಯಾತ್ರೆಯಲ್ಲಿ ಯಾವ ರೀತಿಯಾದಂತಹ ಒಂದು ಉಗ್ರ ಸ್ವರೂಪದ ಹೋರಾಟದ ಮಾದರಿಗಳನ್ನ ನೀವು ನೋಡಿದ್ರಿ, ಆಗ ಹತ್ತರಷ್ಟು ಉಗ್ರವಾದಂತಹ ಹೋರಾಟಗಳನ್ನ ಎರಡನೇ ತಿಂಗಳ ನಂತರ ನೋಡಬೇಕಾಗತ್ತೆ. ಅದಕ್ಕೆ ಅವಕಾಶ ಆಗದೆ ಇರೋ ರೀತಿಯಲ್ಲಿ ಈ ಸರ್ಕಾರ ಈ ಕೂಡಲೇ ಎಚ್ಚೆತ್ಕೊಂಡು ಎರಡನೇ ತಾರೀಕು, ಒಂದನೇ ತಾರೀಕು ಫೈಲು ಕ್ಯಾಬಿನೆಟ್ ಮೀಟಿಂಗ್ಗೆ ಸಜ್ಜಾಗಲೇಬೇಕು.
ನಾವು ಮತ್ತೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳನ್ನ ಭೇಟಿಯಾಗುವಂತ ಕೆಲಸವನ್ನ ಮಾಡ್ತೀವಿ. ಮುಖ್ಯಮಂತ್ರಿಗಳ ಕಾರ್ಯಾಲಯದಲ್ಲಿರುವಂತಹ ಏನು ಕಾರ್ಯದರ್ಶಿಗಳಿದ್ದಾರೆ ರಾಮಯ್ಯ ಮತ್ತು ಅತೀಕ್ ಅವರನ್ನ ಭೇಟಿ ಮಾಡುವಂತ ಕೆಲಸವನ್ನ ಮಾಡ್ತೀವಿ. ಇನ್ನೂ ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ಭೇಟಿ ಮಾಡ್ತೀವಿ. ಸಾಧ್ಯ ಆದ್ರೆ ಮುಖ್ಯಮಂತ್ರಿಯನ್ನೇ ಭೇಟಿ ಮಾಡ್ತೀವಿ. ನೀವು ಅವತ್ತು ವೇದಿಕೆ ಮೇಲೆ ನಿಂತ್ಕೊಂಡು ಮಾತಾಡಿದ್ರಲ್ಲ ಸಿದ್ದರಾಮಯ್ಯನವರೇ, ಅದರಲ್ಲೂ ಬಾಬು ಜಗಜೀವನ್ ರಾಮ್ರವರ ಜಯಂತಿಯ ವೇದಿಕೆ ಮೇಲೆ ನಿಂತ್ಕೊಂಡು ಮಾತಾಡಿದ್ರಲ್ವಾ, ನಾವು ಇನ್ನು ಮುಂದೆ ಯಾವ ಬಡ್ತಿಗಳನ್ನು ಮಾಡ್ತಾ ಇಲ್ಲ ಅಂತ. ನೀವು ಮಾತಾಡಿ ಇವತ್ತಿಗೆ ಇಪ್ಪತ್ನಾಲ್ಕು ದಿವಸ ಆಯ್ತು. ಇಪ್ಪತ್ನಾಲ್ಕು ದಿವಸದಲ್ಲಿ ನೂರಾರು ಸಾವಿರಾರು ಬಡ್ತಿಗಳು ಆಗ್ತಾ ಇದ್ದಾವೆ. ಹಾಗಾದ್ರೆ ನೀವು ಅವತ್ತು ಮಾತಾಡಿದ್ದು ನಿಮ್ಮ ಮಾತಿಗೆ ಬೆಲೆ ಇಲ್ವಾ? ನೀವು ಮಾತಾಡಿದ್ದು ನಾಲಿಗೆಯ ಅಥವಾ ಎಕ್ಕರವ ಅಂತ ನಾವು ಖಂಡಿತವಾಗ್ಲೂ ಅವ್ರ ಮುಂದೆನೆ ಕೇಳ್ತೀವಿ. ಎರಡನೇ ತಾರೀಕು ಕ್ಯಾಬಿನೆಟ್ ನಲ್ಲಿ ಈ ಒಂದು ಬಡ್ತಿ ನೇಮಕಾತಿಯನ್ನು ತಡೆಯುವಂತ ಏನು ಡಿಸಿಷನ್ ತಗೊಳ್ಳಿಲ್ಲ ಅಂತಂದ್ರೆ ಮೂರನೇ ತಾರೀಕಿಂದ ಬಹಳ ಉಗ್ರವಾದ ಹೋರಾಟವನ್ನು ಈ ಸರ್ಕಾರ ನೋಡುತ್ತೆ. ಮತ್ತೆ ನಮ್ಮ ರಥಯಾತ್ರೆ ಯಾವುದೇ ಕಾರಣಕ್ಕೂ ನಿಲ್ಲೋದೂ ಇಲ್ಲ, ನಿಂತೂ ಇಲ್ಲ. ನಾವು ಯಾವುದೇ ಬಕೆಟ್ ತರ ಈ ಸರ್ಕಾರದ ಗೇಟ್ ಕಾಯುವಂತ ಗೇಟ್ ಕೀಪರ್ಗಳಲ್ಲ, ಯಾವುದೇ ಪಕ್ಷದ ಗುಲಾಮರು ಅಲ್ಲ. ಯಾವುದೇ ಪಕ್ಷದ ಗುಲಾಮರಾಗಿರ್ಲಿ, ಯಾವುದೇ ಪಕ್ಷದ ಗೇಟ್ ಕೀಪರ್ಗಳಾಗಿರ್ಲಿ, ಎಂ ಎಲ್ ಸಿ ಕೊಡ್ತಾರೆ, ನಿಗಮ ಮಂಡಳಿ ಅಧ್ಯಕ್ಷ ಕೊಡ್ತಾರೆ ಅಂತ ಕಾಯ್ಕೊಂಡಿರೋ ಯಾವನಾದ್ರೆ ಅವನ ಹೋರಾಟವನ್ನು ಅವನು ಮುಂದುವರ್ಸ್ಕೊಂಡು ಹೋಗ್ಲಿ. ನಮ್ಮ ಹೋರಾಟಗಳನ್ನ ತಡೆಯುವಂಥದ್ದು, ನಮ್ಮ ಹೋರಾಟದ ವಿರುದ್ಧ ಅಪಪ್ರಚಾರ ಮಾಡುವಂಥದ್ದು, ನಮಗೆ ನೇರವಾಗಿ ಏನಾದ್ರು ಸಿಕ್ಕ ಬಿದ್ರೆ ಅವನ ಗ್ರಹಚಾರವನ್ನ ಬಿಡಿಸ್ಬಿಡ್ತೀವಿ ಅನ್ನೋದು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಈ ಎಚ್ಚರಿಕೆ ಅವನಿಗೆ ತಲುಪಿ ಅವರೆಲ್ಲರೂ ಸುಮ್ಮನಾದ್ರೆ ಒಳ್ಳೇದು. ಅದು ಸರ್ಕಾರದ ಸಚಿವರಾದ್ರೂ ಅಷ್ಟೇ, ಡೋಗಿ ಹೋರಾಟಗಾರರಾದ್ರೂ ಅಷ್ಟೇ, ಇನ್ಯಾವನ ಕುತಂತ್ರಿಗಳಾದ್ರೂ ಅಷ್ಟೇ, ನಮ್ಮ ಹೋರಾಟದ ವಿರುದ್ಧವಾಗಿ ಅಪಪ್ರಚಾರ ಮಾಡೋರು ಯಾವನಾದ್ರೂ ನಮ್ಮ ಕೈಗೆ ಸಿಕ್ಬಿಟ್ರೆ ಖಂಡಿತವಾಗ್ಲೂ ನಿಮ್ಮ ಗ್ರಹಚಾರ ಬಿಡುತ್ತೆ ಅನ್ನುವಂತ ಎಚ್ಚರಿಕೆಯನ್ನು ಕೊಡ್ತಾ ನಾನು ಈ ಸದ್ಯಕ್ಕೆ ಮಾತ್ರ ನಿಲ್ಲಿಸ್ತಾ ಇದ್ದೀನಿ. ನೋಡ್ತಾ ಇರೋ ತಮ್ಮೆಲ್ಲರಿಗೂ ಶುಭವಾಗಲಿ. ಜೈ ಭೀಮ್, ಜೈ ಮಾದಿಗ, ಜೈ ಜೈ ಮಾದಿಗ, ಜೈ ಭೀಮ್, ಜೈ ಭೀಮ್.